Today.
Helicopter plane because ನಮ್ಮ ಬೆಂಗಳೂರಲ್ಲಿ ನಾವು ಹಲವಾರು ವರ್ಷಗಳಿಂದ ಕೇಳ್ತಾನೆ ಇದೀವಿ ಏರ್ಪೋರ್ಟ್ಗೆ ಹೋಗೋಕ್ಕೆ ಫ್ಲೈಯಿಂಗ್ ಟ್ಯಾಕ್ಸೀಸ್ ಅಂತ ಇದೆ ಅಂತ. ಮೊದಲ ಬಾರಿಗೆ ಒಂದು ಏರ್ಕ್ರಾಫ್ಟ್ನ ಇಲ್ಲಿ ಆಟೋ ಎಕ್ಸ್ಪೋ ಅಲ್ಲಿ ತೋರಿಸಿದ್ದಾರೆ ನಮ್ಮ ಬೆಂಗಳೂರು ಬೇಸ್ ಕಂಪನಿ. ಆ್ಯಂಡ್ ಹಿಂದೆ ಏನಿದೆ ಅದನ್ನು ಶೂನ್ಯ ಅಂತ ಕರೀತಾ ಇದ್ದಾರೆ. ಆ್ಯಂಡ್ ಈ ಏರ್ಕ್ರಾಫ್ಟ್ ಏನಿದೆ ತುಂಬ ಇಂಪ್ರೆಸಿವ್. ಮೊದಲ ಬಾರಿಗೆ ಒಂದು ಏರ್ಕ್ರಾಫ್ಟ್ನ ವಾಕ್ ಅರೌಂಡ್ ಮಾಡ್ತಾ ಇದೀವಿ, ಅದು ನಮ್ಮ ಬೆಂಗಳೂರು ಬೇಸ್ ಕಂಪನಿನೇ. So very very happy. So first thing ಏನಂದ್ರೆ ಇದು ಪ್ಯಾಸೆಂಜರ್ಸ್ನ ಕರ್ಕೊಂಡು ಹೋಗೋದು. ಎನಿ ಪಾಯಿಂಟ್ ನಾವೆಲ್ಲಾದ್ರೂ ಬೆಂಗಳೂರಲ್ಲಿ ನಿಂತ್ಕೊಂಡು ಏರ್ಪೋರ್ಟ್ಗೆ ಹೋಗುವಂತ ಸರ್ವಿಸಸ್ನ ಇವರು ಪ್ರೊವೈಡ್ ಮಾಡ್ತಿದ್ದಾರೆ. ಅವ್ರು ಆಲ್ರೆಡಿ ವರ್ಕಿಂಗ್ ಪ್ರೋಟೋಟೈಪ್ ಇದೆ, ಇದು ಶೋಕೇಸ್ ಮಾಡ್ತಾ ಇದ್ದಾರೆ. ಮಾರ್ಚ್ ಅಷ್ಟಿಗೆ ಫ್ಲೈಯಿಂಗ್ ಟೆಸ್ಟ್ನ ಕೂಡ ಮಾಡ್ತಾ ಇದ್ದಾರೆ. So one of the things ಏನಂದ್ರೆ ಇದು ಎಲೆಕ್ಟ್ರಿಕ್. ಸೊ ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಎಲೆಕ್ಟ್ರಿಕ್ ಚಾರ್ಜಿಂಗ್. ಇಪ್ಪತ್ತು ನಿಮಿಷದಲ್ಲಿ ಟೂ ಟ್ರಿಪ್ಸ್ ಅಲ್ಲಿ ಇಪ್ಪತ್ತು ನಿಮಿಷ ನಿಲ್ಸಿದ್ರೆ ಸಾಕು, ನಿಮಗೆ ರೌಂಡ್ ಟ್ರಿಪ್ ಚಾರ್ಜ್ ಆಗೋಗುತ್ತೆ. ಇಂಟರ್ ಸಿಟಿ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಗಂತೂ ಲಿಮಿಟೇಷನ್ಸ್ ಇರುತ್ತೆ ಎಲೆಕ್ಟ್ರಿಕ್ ಅಲ್ಲಿ. It's a helipad plus plane configuration ಅಲ್ಲಿ ಮಾಡಿದ್ದಾರೆ. So vertical take off, vertical landings ತುಂಬಾ ಚೆನ್ನಾಗಿರುತ್ತೆ. ಬಟ್ ಹೆಲಿಕಾಪ್ಟರ್ ತರ ಲಿಮಿಟೇಷನ್ಸ್ ಇರೋದಿಲ್ಲ. ಈ ಏರ್ಕ್ರಾಫ್ಟ್ ನ ನೋಡಕ್ಕೆ ನಮ್ಮ ಕುಮಾರ್ ಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ, ನಮ್ಮ J D S leader. So ನೋಡೋಣ, ಅವ್ರನ್ನು ಮಾತಾಡ್ಸೋಣ. ಈ ಪರ್ಟಿಕ್ಯುಲರ್ ಏರ್ಕ್ರಾಫ್ಟ್ ಅಲ್ಲಿ ಸಿಕ್ಸ್ ಸೀಟರ್ ಕಾನ್ಫಿಗರೇಷನ್ ಪ್ಲಸ್ ಇನ್ನೂ ಲಕ್ಸುರಿ ಆಗಿ ಬೇಕಂದ್ರೆ ಫೋರ್ ಸೀಟರ್ ಕಾನ್ಫಿಗರೇಷನ್ ಅಲ್ಲಿ ಮಾಡ್ಬೋದು. ಒಬ್ಬರಿಗೆ ಎರಡೂವರೆಯಿಂದ ಮೂರ್ ಸಾವಿರ ಇಟ್ರು ಸೊ ಒಂದು ಫ್ಲೈಟ್ ಗೆ ನಿಮ್ಗೆ ಆಲ್ಮೋಸ್ಟ್ ಹದಿನೈದು ಇಪ್ಪತ್ತು ಸಾವಿರ. ಪ್ಲಸ್ ಸಿನ್ಸ್ ಇದು ಎಲೆಕ್ಟ್ರಿಕ್ ಇರೋದ್ರಿಂದ ಜಸ್ಟ್ ಕಾಸ್ಟ್ ಏನೋ ಜಾಸ್ತಿ ಇರೋದಿಲ್ಲ. ಫೌಂಡರ್ಸ್ ಜೊತೆನೂ ಸೂನ್ ಮಾತಾಡ್ತೀವಿ. ಕನ್ವೀನಿಯನ್ಸ್ ತುಂಬಾ ಚೆನ್ನಾಗಿದೆ. ಬ್ಲೂ ಕಲರ್ ಆಂಬಿಯಂಟ್ ಲೈಟಿಂಗ್ ಕೊಟ್ಟಿದ್ದಾರೆ. ಸೊ ಸೀಟ್ಸ್ ತುಂಬಾ ಕಂಫರ್ಟಬಲ್. ನಮಗೆ ರೇಸ್ ಕಾರಲ್ಲಿ ಯಾವ ತರ ಸೀಟ್ ಬೆಲ್ಟ್ಸ್ ಬರುತ್ತೆ, ಸೊ ಆ ತರ ಫೈವ್ ಪಾಯಿಂಟ್ ಸೀಟ್ ಬೆಲ್ಟ್ಸ್ ನ ಕೊಟ್ಟಿದ್ದಾರೆ. So that's really nice. And ನಿಮ್ಗೆ ಫ್ಲೈಟ್ ಕಾಕ್ಪಿಟ್ ನ ನೋಡಿದ್ರೆ ಸಿಂಗಲ್ ಸಿಂಗಲ್ ಪೈಲಟ್ ಕಾಕ್ಪಿಟ್ ಇದು, ಯಾನು ಇದೆಲ್ಲ. ಸೊ ಪ್ರೊಪೆಲ್ಲರ್ ಕಂಟ್ರೋಲ್. ಸೊ ಇದಕ್ಕೆ ಆದ ಡಿಫ್ರೆಂಟ್ ಟ್ರೈನಿಂಗ್ ಇರುತ್ತೆ, because helicopter ಓಡಿಸೋದು ಪ್ಲೈನ್ ಓಡಿಸೋದು ಕಂಪ್ಲೀಟ್ಲಿ ಡಿಫ್ರೆಂಟ್. ರೇಂಜ್ ನನ್ನ ಪ್ರಕಾರ ಹಂಡ್ರೆಡ್ ಇಂದ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಇರುತ್ತೆ ಇದರಲ್ಲಿ. In and around city it's gonna be easy. Baggage ಇಲ್ಲಿ ಏನಿದೆ, ಇದು ಬ್ಯಾಗೇಜ್ ಸೆಕ್ಷನ್. ಇಲ್ಲಿ ಹತ್ತು ಬ್ಯಾಗ್ ವರ್ಗೂ ಇಡ್ಸುತ್ತೆ ಇದರಲ್ಲಿ. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ನಮ್ಗೆ ಹಿಂದೆ ಪ್ರೊಪೆಲ್ಲರ್ ಏನ್ ಕಾಣಿಸ್ತಿದೆ ಅದು ಫಿಕ್ಸ್ಡ್ ಪ್ರೊಪೆಲ್ಲರ್, ಮೇಲೆ ಪ್ರೊಪೆಲ್ಲರ್ಸ್ ಏನಿದೆ ಅದು ನಮ್ಗೆ ವರ್ಟಿಕಲ್ ಆಗುತ್ತೆ, ಹಾರಿಸಾಂಟಲ್ ಆಗುತ್ತೆ. ಸೊ ಏನಂದ್ರೆ ಟೇಕ್ ಆಫ್ ಆಗುವಾಗ ನಮ್ಗೆ ಈ ತರ ಇರುತ್ತೆ, ಈ ಶೇಪ್ ಅಲ್ಲಿ ಇರುತ್ತೆ. ಮೂವ್ಮೆಂಟ್ ಆಗ್ಬೇಕಾದ್ರೆ ಲಿಟ್ರಲಿ ಹಾರಿಸಾಂಟಲ್ ಆಗ್ಬಿಡುತ್ತೆ. ಸೊ ಅವಾಗ ಏನಂದ್ರೆ ಫ್ರಂಟ್ ವರ್ಡ್ ಹೇರ್ ನಿಮ್ಗೆ ಪ್ಲೇನ್ ಅಲ್ಲಿ ಯಾವ ತರ ಫ್ರಂಟಲ್ ಫ್ಯಾನ್ಸ್ ಇರುತ್ತೆ ಈ ತರ ಆಗ್ಬಿಡುತ್ತೆ. ಬಟ್ ಟೇಕ್ ಆಫ್ ಆಗುವಾಗ ವರ್ಟಿಕಲ್ ಹೆಲಿಕಾಪ್ಟರ್ ತರ ಇರುತ್ತೆ. So it works as both of them. So ಇದರಿಂದ ಅಡ್ವಾಂಟೇಜ್ ಏನಂದ್ರೆ ಸೊ ಎಲ್ ಬೇಕಾದ್ರೂ ಲ್ಯಾಂಡ್ ಮಾಡ್ಬೋದು. ಸೊ ಹೆಲಿಕಾಪ್ಟರ್ ಯಾವ ತರ ಯಾವ ಜಾಗದಲ್ಲಿ ಲ್ಯಾಂಡ್ ಆಗುತ್ತೋ ಆಲ್ಮೋಸ್ಟ್ ಅದೇ ಸ್ಪೇಸು ಇದು ಇಡ್ಸುತ್ತೆ ಅಂತ ಹೇಳ್ತಾ ಇದಾರೆ. ಸ್ನೇಹಿತರೆ, ನಮ್ ಜೊತೆ ಫೌಂಡರ್ಸೇ ಇದ್ದಾರೆ. ಸರ್, ನಿಮ್ಮ ಹೆಸರು ಹೇಳಿ, tell us your name.
Uh, my name is Shivam Chauhan, and I'm a, one of the co-founders of uh, company Sarla Aviation. And the aircraft you see behind us, we call it Shunya. Uh, and the reason behind this is the Shunya came out of India.
So ನಮ್ ಜೊತೆ ಫಾರ್ಮರ್ ಚೀಫ್ ಮಿನಿಸ್ಟರ್ ಕುಮಾರ್ ಸ್ವಾಮಿ ಅವರು ಇದ್ದಾರೆ. ಸೊ ಅವ್ರ ಹತ್ರ ಡೆಲ್ಲಿಯಲ್ಲಿ ಆಟೋ ಎಕ್ಸ್ಪೋ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು ಅಂತ ಕೇಳೋಣ. ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು ಸರ್. ಬೆಂಗಳೂರಿಂದ ಇಲ್ಲಿ ಡೆಲ್ಲಿಯಲ್ಲಿ ನಮ್ಮ ಇಂಡಿಯನ್ ಬೆಂಗಳೂರು ಕರ್ನಾಟಕ ಕಂಪನೀಸ್ ಎಲ್ಲ ಈ ರೇಂಜ್ಗೆ ಗ್ಲೋಬಲ್ ಮಟ್ಟದಲ್ಲಿ ಮಾಡ್ತಾರೆ. ಎಸ್ಪೆಷಲಿ ಹೆಲಿ ಟ್ಯಾಕ್ಸಿ ಏನಿದೆ, ಅದನ್ನ ನೋಡಿ ನಿಮ್ಗೆ ಹೇಗೆ ಅನಿಸ್ತು?
ಇವತ್ತು ಟೆಕ್ನಾಲಜಿಯಲ್ಲಿ ಇಂಡಿಯಾ ದೇಶ ಬಹುಶಃ ವಿಶ್ವದಲ್ಲೇ ಮೂರನೇ ಸ್ಥಾನಕ್ಕೆ ಬಂದಿದ್ದೇವೆ. ಸದ್ಯದಲ್ಲೇ ಮೊದಲನೇ ಸ್ಥಾನಕ್ಕೆ ಬರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇಡೀ ವಿಶ್ವದ ಮಾರುಕಟ್ಟೆಯನ್ನ ಸಂಪೂರ್ಣವಾಗಿ ಕಂಟ್ರೋಲ್ ತಗೊಳ್ತಕ್ಕಂಥ ಒಂದು ದೊಡ್ಡ ಮಟ್ಟದಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಆಟೋಮೊಬೈಲ್ ಸೆಕ್ಟರ್ನಲ್ಲಿ ನಮ್ಮ ಓ ಎಂ ಗಳು ದೊಡ್ಡ ಸಾಧನೆ ಮಾಡಿದ್ದಾರೆ.
ಹ್ಮ್ ಓಕೆ ಓಕೆ ಹ್ಮ್ ಓಕೆ ಹ್ಮ್ ಸೊ ನಿಮ್ಗೆ ಈ ಆಟೋ ಎಕ್ಸ್ಪೋಲಿ ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು? Because manufacturers products ನೋಡಿದ್ರಲ್ಲ, ಹೇಗೆ ಅನ್ಸ್ತು ನಿಮ್ಗೆ?
ಕ್ವಾಲಿಟಿ ವೈಸ್ ಆಕ್ಚುಲಿ ಅವರು ಯಾವುದೇ ದೇಶದ ಮ್ಯಾನುಫ್ಯಾಕ್ಚರ್ ಕಂಪನಿಗಿಂತ ಕಡಿಮೆ ಇಲ್ಲ. ಎಲ್ಲರನ್ನೂ ಮೀರಿಸಿ ಆ ಎಲ್ಲಾ ರೀತಿಯ ಟೆಕ್ನಾಲಜಿನಲ್ಲಿ ಇವತ್ತು ಬಹಳ ಅಡ್ವಾನ್ಸ್ಲಿ ಆಕ್ಚುಲಿ ಮೂವ್ ಆಗ್ತಾ ಇದ್ದಾರೆ ಅನ್ನೋದು ನನ್ನ
Thank you sir. So in the end ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಬೆಂಗಳೂರಿನ ಕಂಪನಿ ಈ ಮಟ್ಟದಲ್ಲಿ ಇಷ್ಟು ಚೆನ್ನಾಗಿರೋ ಏರ್ಕ್ರಾಫ್ಟ್ ನ ಮಾಡಿದಾರೆ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಇವರ ಫಸ್ಟ್ ಟೆಸ್ಟ್ ಫ್ಲೈಟ್ ಅವ್ರ ಫೌಂಡರ್ ಹೇಳ್ದಂಗೆ, ಕೋ ಫೌಂಡರ್, ಮಾರ್ಚ್ ಅಲ್ಲಿ ಆಗ್ತಿದೆ. So that's gonna be very good. So ಯಾವ ತರ ಆಗುತ್ತೆ, ಯಾವಾಗ ಬರುತ್ತೆ ಅಂತ ನಾವು ನೋಡೋಣ. ಬಟ್ ಒನ್ಸ್ ಈ ಸರ್ವಿಸಸ್ ಸ್ಟಾರ್ಟ್ ಆದ್ರೆ ಸೊ ನಮ್ಮಂತವ್ರಿಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. Because ಏರ್ಪೋರ್ಟ್ಗೆ ಹೋಗೋದಂತೂ ಸಿಕ್ಕಾಪಟ್ಟೆ ತಲೆನೋವು. ಹದಿನೈದರಿಂದ ಇಪ್ಪತ್ತು ನಿಮಿಷ you are in the airport. Kumaraswamy ಅವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ವಿಡಿಯೋ ಎಂಡ್ ವರ್ಗೂ ನೋಡಿದ್ದಕ್ಕೆ thank you so much. And ಶೂನ್ಯ ಜೊತೆ ಈ ವಿಡಿಯೋನ ಮುಗಿಸ್ತಿದ್ದೀನಿ.